ಹಾಯ್, ಹಲೋ, ನಮಸ್ಕಾರ friends, welcome to my channel. ನೋಡ್ರಿ, ಟೈಮ್ ಐದೂವರೆ ಆಗಿತ್ತು, ಸನ್ರೈಸ್ ಆಗಾಕತ್ತಿತ್ತು. ಎಷ್ಟು ಚಂದ ಐತೆ ನೋಡ್ರಿ. ಅದ್ರದ್ದೊಂದು ವ್ಯೂ ತೊಗೊಂಡೆ. ನಾವು ಎದ್ದ ತಕ್ಷಣನೂ ಎದ್ರಾ ಅಂತ ಕೇಳೋದು ನಮ್ಮ ಕಡೆ ಒಂದು ವಾಡಿಕೆ ಐತ್ರಿ, ಹಂಗೆ ಎಲ್ಲರೂ ಕೇಳ್ತೇವಿ. ಸೊ ಅದು ಯಾಕೆ ಕೇಳ್ತಾರೆ ಎದ್ರಾ ಅಂತ ಕೇಳೋದು ಇಷ್ಟೇ ರೀ, ಬದುಕೇವಿ ಅದಕ್ಕೋಸ್ಕರ ನಾವು ಎದ್ದೇವಿ ಅಂತ ಹೇಳಿ ಅರ್ಥ. ಸೊ ದೇವ್ರಿಗೆ ಹಂಗೆ ನಮಸ್ಕರಿಸಿ, ಎಲ್ಲ ದೇವ್ರಿಗೂ ನಮಸ್ಕರಿಸಿ ನನ್ನ ಮುಂದಿನ ಕೆಲ್ಸಕ್ಕೆ ನನ್ನ ಮುಂದಿನ ಕೆಲಸ ಏನೈತಿ ಅನ್ನೋದು ನೋಡಿಕೊಂಡು ಮಾಡಕ್ಕೆ ಹೊಂಟೆ ಹೊಂಟೆ ನೋಡ್ರಿ. ಆಮೇಲೆ ಫ್ರೆಶ್ ಅಪ್ ಆಗ್ಬೇಕಂತ ಹೇಳಿ ಬ್ರಷ್ ಮಾಡಿ ಮುಖ ತೊಳ್ಕೊಳಕತ್ತೇನೆ ನೋಡ್ರಿ. ಫ್ರೆಶ್ ಆಗಿ ಆಮೇಲೆ ಸ್ವಲ್ಪ ನೀರು ಕುಡಿದು ವಾರ್ಮಪ್ ಎಕ್ಸಸೈಸಸ್ ಮಾಡ್ತೇನೆ ನೋಡ್ರಿ. ನನಗೆ ಹೆಂಗೆ ಸಫಿಷಿಯಂಟ್ ಅನ್ಸುತ್ತೆ ಅಂದ್ರೆ ಬಾಡಿ ಭಾಳ ಮೂಮೆಂಟ್ ಮಾಡಲ್ರಿ. ಬಾಡಿ ಆ್ಯಕ್ಟಿವ್ ಆಗಕ್ಕೆ ಒಂದು ನಾಲ್ಕು ಎಕ್ಸಸೈಸಸ್ ಅಷ್ಟೇ ಮಾಡ್ತೀನಿ ರೀ ನಾನು. ಭಾಳ ಹೆವಿ ಹೆವಿ ಏನು ಮಾಡಿ ಹೆವಿ ಏನು ಮಾಡಲ್ರಿ ಭಾಳ. ನೋಡ್ರಿ, ಬೆಡ್ಡೆಲ್ಲ ಕ್ಲೀನ್ ಮಾಡಕ್ಕೆ ಬಂದೆ. ನಾವು ಅಂದ್ರೆ ಹಾಸಿಗೆ ಮಡ್ಚಾಕತ್ತೀನಿ. ಕಾಟ್ ಏನು ತೊಗೊಂಡಿಲ್ರಿ ನಾವು, ಮೂರನೇ ಫ್ಲೋರ್ ಒಳಗೆ ಇರೋದ್ರಿಂದ ಒಯ್ಯೋದು ತೈ ತರೋದು ಹೈರಾಣ ಆಗುತ್ತೆ, ಎತ್ತೋದು ಕಿತ್ತೋದು ಅಂಥೇಳಿ ಇದ್ದಷ್ಟ್ರ ಮೇಲೆ ಹೊಂಟೇವು. ಅಂಗ್ಳ ಕಸ ಹುಡುಗಾಕ ಬಂದೆ ನೋಡ್ರಿ. ಅಂಗ್ಳ ಕಸ ಹುಡುಗಿಂದ ನೀರು ಹುಡುಗಿದ್ದೆ, ಇಷ್ಟೇ ರೀ. ಅದಾದಮೇಲೆ ನನ್ನ ಕಿಚನ್ ನೋಡ್ರಿ, ಇಷ್ಟ ಸಣ್ಣದೈತಿ, ಚಿಕ್ಕದೈತಿ. ಚಿಕ್ಕದಿದ್ರು ಚೊಕ್ಕದಾಗಿ ಇಟ್ಕೊಳ್ಳುವಂಥ ಪ್ರಯತ್ನ ನಾನು ಮಾಡಾಕತ್ತೀನಿ. ಚೊಕ್ಕದಾಗಿ ಇಟ್ಕೊಂಡಿನೇ ಇಲ್ಲ ಅನ್ನೋದು ನೀವು ಕಮೆಂಟ್ ಮಾಡಿ ಹೇಳ್ರಿ. ಏನೇನು ಇಟ್ಕೊಂಡೀನಿ, ಹೆಂಗೆ ಇಟ್ಕೊಂಡೀನಿ ಅನ್ನೋದು ತೋರಿಸ್ತೀನಿ ಬರ್ರಿ ನಿಮಗೂ. ನೋಡ್ರಿ, ಇದು ಬಟರ್ಫ್ಲೈ ಗ್ಯಾಸು ಮೊನ್ನೆ ಮೊನ್ನೆನೇ ತೊಗೊಂಡೀನಿ, ಹೊಸಾದೈತಿ. ಅದ್ರ ಬಾಜುನ ಒಂದೆಲ್ಲ ಚಮಚದ ಇಡಾಕ ಒಂದು ಸ್ಟ್ಯಾಂಡ್ ತೊಗೊಂಡೀನಿ ನೋಡ್ರಿ. ಇದು ನೋಡಕ್ಕೆ ಭಾಳ ಗಬಾಳೆ ಅನಿಸ್ಬೋದು, ಬಟ್ ಇದ್ರೊಳಗೆ ಎಲ್ಲ ಹೆಡ್ಸುತ್ತೆ. ನೈಫು, ಕತ್ರಿ, ಎಲ್ಲ ಥರ ಚಮಚೆಗಳು, ಸಣ್ಣ ಚಮಚೆ, ದೊಡ್ಡ ಚಮಚೆ, ಸಾರನ್ನ ಇಟ್ಕೊಳ್ಳು ಎಲ್ಲ ಒಂದೇ ಕಡೆ ಇಟ್ರನ ಅನುಕೂಲ ಆಗುತ್ತಲ್ರಿ ಪಟ್ಕನಂಗೆ ತೊಗೊಳಾಕ ಅಂಥೇಳಿ ಗ್ಯಾಸ್ ಬಾಜುನ ಇಟ್ಟೀನಿ ರೀ. ಆಮೇಲೆ ಇದನ್ನು ಆರ್ಗನೈಸ್ ಮಾಡಿಟ್ಟೀನಿ ನೋಡ್ರಿ ಎಲ್ಲ. ಇದು ಶೇಂಗಾ ಪುಡಿ, ಆಮೇಲೆ ಅದ್ರ ಬಾಜು ಇರೋದು ಎಣ್ಣೆ, ಆಮೇಲೆ ಉಪ್ಪು. ಉಪ್ಪು ಅಂತೂ ಅಡ್ಗೆಗೆ ಬೇಕೇ ಬೇಕಲ್ರಿ, ಶೇಂಗಾ ಪುಡಿನೂ ಹಾಕಕ್ಕೆ ಬೇಕಲ್ರಿ. ಆಮೇಲೆ ಅಲ್ಲಿ ಇಲ್ಲಿ ಇಟ್ರನ್ ಸಿಗಂಗಿಲ್ಲ ಅಂಥೇಳಿ ಉಪ್ಪಿನಕಾಯಿ ಅದ್ರ ಬಾಜುನ ಇಟ್ಟೀನಿ. ಮಾವಿನ್ಕಾಯಿ ಉಪ್ಪಿನಕಾಯಿ, ಆಮೇಲೆ ನಿಂಬೆಕಾಯಿ ಉಪ್ಪಿನಕಾಯಿ, ಸಣ್ಣ ಉಪ್ಪು, ಆಮೇಲೆ ಅರಿಶಿನ, ಆಮೇಲೆ ಒಣ ಖಾರ ನೋಡ್ರಿ. ಹಿಂಗೆ ಆರ್ಗನೈಸ್ ಮಾಡೀನಿ ನೋಡ್ರಿ. ಆಮೇಲೆ ಒಂದು ತಪೆಲೆ ತುಂಬಿಟ್ಟೀನಿ ರೀ. ಅದು ಹಿತ್ತಾಳಿಲಿಂದ ಹಿತ್ತಾಳಿ ಒಳಗಿನ ನೀರು ಕುಡಿಬೇಕಂತಾರಲ್ರಿ, ಸೊ ಅದನ್ನು ಅಲ್ಲೇ ಬರ್ಷನ್ ಕಟ್ಟಿ ಬಾಜುನ ಇಟ್ಟೀನಿ ರೀ. ಅಡ್ಗೆ ಮಾಡುವ ಹೊತ್ನ್ಯಾಗ ನೀರು ತೊಗೊಳಕ್ಕೂ ಅನುಕೂಲ ಆಗಲಿ ಅಂಥೇಳಿ. ಆಮೇಲೆ ಮಿಕ್ಸಿ ಇಟ್ಟೀನಿ ರೀ, ಅದ್ರ ಬಾಜು ಒಂದು ಕೆಟಲ್ ಇಟ್ಟೀನಿ ರೀ.
ಬರ್ಷನ್ ಕಟ್ಟಿ ಕೆಳಗನ ಕಾನೆಗಳು ಮಾಡ್ಯಾರ್ರಿ ಸಣ್ಣ. ಆ ಕಾನೆ ಕೆಳಗನ ಇಷ್ಟೇ ಭಾಂಡೆ ಸಾಮಾನು ಇಟ್ಟೀನಿ ನೋಡ್ರಿ. ಹಿಂಗೆ ನನಗೆ ನನಗೆ ಅನುಕೂಲ ಆಗಲಿ ಅಂಥೇಳಿ, ನನಗೆ ಈಸಿ ಆಗಲಿ ಪಟ್ಕನಂಗೆ ತೊಕ್ಕೊಳಕ್ಕೆ ಅಂಥೇಳಿ ಸೈಡಿಗೇನೆ ದೊಡ್ಡ ಪ್ಲೇಟ್ ಇಟ್ಟೀನಿ ರೀ. ಆಮೇಲೆ ಸಣ್ಣ ಸಿಕ್ಸಾಕ ಅಂಥೇಳಿ ಅದೊಂದು ಸ್ಟ್ಯಾಂಡ್ ಮಾಡಿ ಸ್ಟ್ಯಾಂಡ್ ಒಳಗೆ ಇಟ್ಟೀನಿ ನೋಡ್ರಿ. ಆಮೇಲೆ ವಾಟೆ ಅದೆಲ್ಲ ಸುಮ್ಮ ಅನುಕೂಲ ಆಗಲಿ ಅಂತ ಪಟಕನಂಗೆ ತೊಗೊಳಕ್ಕೆ ಇಟ್ಟೀನಿ ರೀ. ಅವು ಸಣ್ಣ ಸಣ್ಣ ವಾಟೆ, ಅದ್ರ ಕೆಳಗೆ ಸಣ್ಣ ಪ್ಲೇಟ್, ಗ್ರಿಪ್ಪು ಸಿಗ್ತಾವ್ರಿ. ಹಂಗಿಟ್ರೆ ಉಳಂಗಿಲ್ಲ ಅಂತ ಹೇಳಿ ಹಂಗೆ ಇಟ್ಟೀನಿ ರೀ. ಆಮೇಲೆ ಅಲ್ಲೇ ಬಾಜು ಹಂಚು, ಆಮೇಲೆ ಅವು ಏನು ಬೊಗೋಣಿಗಳು, ಆಮೇಲೆ ಬುಟ್ಟಿಗಳು ಅಂತಾರಲ್ರಿ, ಅವು ಕ್ರಾಸ್ ಮ್ಯಾಗ ಯಾಕೆ ಇಟ್ಟೀನಂದ್ರೆ ಪೂರಾ ಮುಚ್ಚು ಹಿಂಗೆ ಒಂದ್ರ ಮ್ಯಾಗ ಒಂದು ಇಟ್ಕೊಂಡ್ಬಿಟ್ರೆ ಮುಚ್ತಾವ ಅಂಥೇಳಿ ಕ್ರಾಸ್ ಮ್ಯಾಗ ಇಟ್ಟೀನಿ ರೀ. ಯಾವುದು ತಗೋ ಯಾವ್ದು ಬೇಕು ಅನ್ನೋದು ಈಸಿ ಆಗಲಿ ತೊಗೊಳಕ್ಕೆ ಅಂತ ಹೇಳಿ ಹಂಗೆ ಇಟ್ಟೀನಿ ನೋಡಿರಿ. ಅದ್ರ ಕೆಳಗೆ ಕೆಬ್ಬಣದ ಕಡಾಂಗಿ ಅಂತೇವಲ್ರಿ, ಅದನ್ನ ಇಟ್ಟೇವ್ರಿ. ಅದಕ್ಕದೇ ಅವೆಲ್ಲಕ್ಕೂ ಗ್ರಿಪ್ ನೋಡ್ರಿ, ಒಂದ್ರ ಮ್ಯಾಗ ಒಂದು ಚಂದಾಗ ಕುಂತಾವ್ರಿ ಅವು. ಈ ಬರ್ಷನ್ ಕಟ್ಟಿ ಕೆಳಗನ ಅದನ್ನು ಮಾಡ್ಯಾರ ನೋಡ್ರಿ. ಇಷ್ಟು ಸಣ್ಣಗೆ ಅಷ್ಟು ಸಣ್ಣದ್ರಾಗನ ಹಂಗೆ ಆರ್ಗನೈಸ್ ಮಾಡೀನಿ ರೀ. ಆಮೇಲೆ ಡಬ್ಬಿಗಳ ಮ್ಯಾಗ ಹಿಂಗೆ ಬರ್ದೀನಿ ನೋಡ್ರಿ, ಪಟಕನಂಗೆ ತೊಗೊಳಕ್ಕೆ ಅನುಕೂಲ ಆಗಲಿ ಅಂಥೇಳಿ. ಹಗಲೇ ಮುಗ್ಲೆ ಡಬ್ಬಿ ಯಾವುದ್ರೊಳಗೆ ಏನೈತಿ ಅನ್ನೋ ಹುಡ್ಕೋಕಿನ್ನ ಹಿಂಗೆ ಬರೆದ್ರೆ ಅನುಕೂಲ ಆಗುತ್ತೆ ನೋಡ್ರಿ ಪಟಕನಂಗೆ ತೊಗೊಳಕ್ಕೆ. ಜೋಳದ ಹಿಟ್ಟು, ಗೋಧಿ ಹಿಟ್ಟು ಅಂತೆಲ್ಲ ಹೀಗೆಲ್ಲ ಬರೆದಿಟ್ರೆ ಪಟಕನಂಗೆ ಐಡೆಂಟಿಫೈ ಮಾಡೋಕ್ಕೂ ಅನುಕೂಲ ಆಗುತ್ತೆ ರೀ. ಹಿಂಗೆ ಪೂಜೆ ಸಾಮಾನು ಅಂದ್ರೆ ಯಾವ ಡಬ್ಬ್ಯಾಗ ಏನೈತಿ ಅಂತ ನೋಡೋದು ಹತ್ತಲ್ಲಲ್ರಿ. ಹಿಂಗಿತ್ತಂದ್ರೆ ಪಟಕ್ಕನಂಗೆ ಟೈಮು ಸೇವ್ ಆಗುತ್ತೆ, ಪಟಕನಂಗೆ ತೊಗೊಳಕ್ಕೂ ಬರುತ್ತೆ ನೋಡ್ರಿ. ರಾಗಿ ಹಿಟ್ಟು, ಅವಲಕ್ಕಿ, ರವೆ ಅದೆಲ್ಲ ಸ್ವಲ್ಪ ಕೆಮ್ಮು ಬಂತ್ರಿ, ಅದನ್ನು ಅವಾಯ್ಡ್ ಮಾಡಿರಿ, ಕೆಮ್ಸಾಕತೈತೆ ನನಗೂ. ಅಕ್ಕಿ ಹೀಗೆಲ್ಲ ಬರೆದಿಟ್ರೆ ಅನುಕೂಲ ಆಗುತ್ತೆ ನೋಡ್ರಿ ಪಟಕನಂಗೆ ತೊಗೊಳಕ್ಕೆ. ಹಿಂಗೆ ಬರೆದ್ರೆ ಪಟಕನಂಗೂ ಐಡೆಂಟಿಫೈ ಮಾಡೋಕ್ಕೂ ಆಗತ್ತೆ ರೀ. ಆ ಸಪೋಸ್ ಯಾರಾರ ಊರ್ಲಿಂತ್ರ ಬಂದ್ರೆ, ಅವ್ರು ಅಡ್ಗೆ ಮನ್ಯಾಗ ಏನರ ಅಡ್ಗೆ ಮಾಡಾಕತ್ತಿದ್ರೆ, ಏನಾರ ತೊಗೋಬೇಕಾಗಿತ್ರ ಅವ್ರಿಗೂ ಪಟಕನಂಗೆ ಸಿಗ್ತಾವೆ ನೋಡ್ರಿ. ಈ ಥರ ಬರೆದು ಇಟ್ರೆ ಸಾಮಾನುಗಳು ಜಲ್ದಿ ಸಿಗ್ತಾವೆ, ಹುಡ್ಕುದು ಹತ್ತಂಗಿಲ್ಲ, ಅನುಕೂಲ ಆಗತ್ತೆ ರೀ ಪಟಕನಂಗೆ ಅಡ್ಗೆ ಮಾಡಕ್ಕೆ ಮತ್ತು ಏನಾರ ಸಾಮಾನು ತೊಗೊಳಕ್ಕೆ. ಹಿಂಗೆ ಆರ್ಗನೈಸ್ ಮಾಡೀನಿ ನೋಡ್ರಿ ಎಲ್ಲ ನಾನು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you guys, bye.